ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ನಿಮಗೆ ನಾನು ಹಿತ್ತಾಳೆ ಪಾತ್ರೆಗಳನ್ನು ಹೇಗೆ ಮನೆಯ ಅಲಂಕಾರಿಕ ವಸ್ತುಗಳನ್ನಾಗಿ ಉಪಯೋಗಿಸ್ಕೋಬೋದು ಮನೆಯಲ್ಲಿ ಅಂದ್ಬಿಟ್ಟು ಆ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು ನೋಡಿ ರೈಲ್ ಚೊಂಬು. ಇದು ನೈನ್ಟೀನ್ ಫಿಫ್ಟಿನಲ್ಲಿ ಈ ಚೊಂಬಂದು ನೈನ್ಟೀನ್ ಫಿಫ್ಟಿ ಆ ಟೈಮಲ್ಲಿ ಬಳಸ್ತಾ ಇದ್ದಿದ್ದು ಚೊಂಬಿದು, ರೈಲ್ ಚೊಂಬು. ಇದು ನೋಡಿ, ಇದಕ್ಕೆ ಕಾಪರು ಮತ್ತು ಬ್ರಾಸ್ ಎರಡು ಮಿಕ್ಸ್ ಆಗಿದೆ. ಇದು ತಾಂಡ್ವಾಳ ಅಂತ ಕರಿತೀವಿ ನಾವು. ನಮ್ಮದು ಭೈರವೇಶ್ವರನ ಪೂಜೆ ಮಾಡೋದ್ರಿಂದ ನಾವು ಇದರಲ್ಲಿ ನಾವು ದೇವರಿಗೆ ನೈವೇದ್ಯ ಇಡಬೇಕು. ನೋಡಿ ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ನೀವೇ ನೋಡ್ತಾ ಇದ್ದೀರಲ್ಲ. ಸೊ ಈ ಥರ ಸುಮಾರು ಪಾತ್ರೆಗಳಿದ್ದಾವೆ. ಇದು ನೋಡಿ ನಮ್ಮ ಮಾವನವ್ರ ಕಾಲದ್ದಿದು. ನಮ್ಮ ಯಜಮಾನರು ಚಿಕ್ಕ ವಯಸ್ಸಲ್ಲಿ ಮಗುವಾಗಿದ್ದಾಗ ಇದರಲ್ಲೇ ಹಾಲು ಕೊಡ್ತಾಯಿದ್ರಂತೆ, ಗಿಂಡಿ ಅಂತ ಕರೀತಾರೆ. ಮತ್ತು ನೋಡಿ ಇದು ಕಳಸ. ಇದೇನಿಲ್ಲ ಅಂದರೂ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸಷ್ಟು ತೂಕ ಇದೆ ಇದು. ನೋಡೋಕೆ ಸಿಂಪಲ್ಲಾಗಿದೆ, ಬಟ್ ಅಷ್ಟು ತೂಕ ಇದೆ ಇದು. ಸೊ ಈ ಥರ ಸುಮಾರು ವಸ್ತುಗಳು ನನ್ನ ಹತ್ರ ಹಿತ್ತಾಳೆ ಪಾತ್ರೆಗಳಿದ್ದಾವೆ. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಹೇಗೆ ನಾವು ಮನೆಯನ್ನು ಅಲಂಕಾರಿಕ ವಸ್ತುಗಳಾಗಿ ಬಳಸ್ಕೋಬೋದು ಮನೆಯಲ್ಲಿ ಅನ್ನೋದನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಇದೇ ಥರ ದೀಪಗಳಿದ್ದಾವೆ ನೋಡಿ. ಈ ಹಬ್ಬ ಆ ಥರದ್ದು ನೋಡಿ. ಇದು ಬಂದು ಉದ್ದರಣೆ. ಇದು ಅಷ್ಟೇ ಸುಮಾರು ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತೂಕ ಇದೆ, ಅಷ್ಟು ಭಾರ ಇದೆ ಇದು. ಇದನ್ನೆಲ್ಲ ನಾನು ಯಾವುದನ್ನು ಹಿತ್ತಾಳೆ ಹಳೆ ಪಾತ್ರೆಗಳಿಗೆ ಹಾಕಿಲ್ಲ. ನನಗೆ ತುಂಬ ಇಷ್ಟ ಈ ಥರದ ಆ್ಯಂಟಿಕ್ ಪಾತ್ರೆಗಳು. ಸೊ ಅದನ್ನೆಲ್ಲನೂ ಇಟ್ಕೊಂಡಿದ್ದೀನಿ ನಾನು. ಇದು ಅಷ್ಟೇ ತುಂಬ ಭಾರ ಇದೆ ನೋಡಿ ಇದು. ಇದನ್ನೆಲ್ಲ ನಾನು ಎಲ್ಲೆಲ್ಲಿ ಬಳಸ್ಕೊಂಡು ನಾನು ತುಂಬ ಅಲಂಕಾರಿಕ ವಸ್ತುಗಳನ್ನಾಗಿ ಬಳಸ್ಕೊಂಡಿದ್ದೀನಿ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ ಗಂಟೆನೂ ಅಷ್ಟೇ ತುಂಬ ಭಾರ ಇದೆ ಅದು. ಈ ಈಗಿನ ಕಾಲದಲ್ಲಿ ನಿಮ್ಗೆ ಈ ಥರದ ವಸ್ತುಗಳು ಸಿಗೋದಿಲ್ಲ. ಸದ್ಯಕ್ಕೆ ನನ್ನ ಹತ್ರ ನೋಡಿ ಇಷ್ಟು ಕಲೆಕ್ಷನ್ಸ್ ಇದೆ. ಕೆಲವೊಂದು ಕೊಂಡ್ಕೊಂಡಿರೋದು, ಇನ್ನು ಕೆಲವೆಲ್ಲ ನಮ್ಮ ಮಾವನವ್ರ ಕಾಲದ್ದು, ಇನ್ನೊಂದೆರಡು ಪಾತ್ರೆಗಳು ನಮ್ಮ ತಾಯಿಯವ್ರ ಮನೇಲಿ ನನಗೆ ಕೊಟ್ಟಿದ್ದು. ಸೊ ಇಷ್ಟನ್ನು ನಾನು ಹಬ್ಬಕ್ಕೋಸ್ಕರ ತೊಳೆದಿಟ್ಟಿದ್ದೀನಿ. ತೊಳೆಯೋದು ಏನಷ್ಟು ಕಷ್ಟ ಆಗೋದಿಲ್ಲ. ನಿಂಬು ಪಿಟ್ಕೊಂಡು ಒಂದು ಅರ್ಧ ಗಂಟೆಲಿ ಇಷ್ಟು ಸಾಮಾನು ನಾನು ತೊಳ್ಕೊಳ್ತೀನಿ. ಸೊ ನಮ್ಮದು ದೇವ್ರ ಮನೆ ತುಂಬ ಹಳೇದು, ಸುಮಾರು ಇಪ್ಪತ್ತೇಳು ವರ್ಷದ ಹಳೇದು. ಅದನ್ನು ನಾನು ಯಾವ ರೀತಿ ಹೊಸದರ ಥರ ಕಾಣುವಾಗ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ ರೈಲ್ ಚೊಂಬಂದು ಟ್ವೆಂಟಿ ತ್ರೀ ಟ್ವೆಲ್ವ್ ನೈನ್ಟೀನ್ ಫಿಫ್ಟಿದು ನೋಡಿ, ನೀವು ನೋಡ್ತಾ ಇರ್ಬೋದು ಡೇಟು, ಅಷ್ಟು ಹಳೇದಿದು.
ಸೊ ಅದನ್ನೆಲ್ಲ ನೋಡಿ ಇದು ಈ ಥರ ನಾನು ದೇವ್ರ ಮನೆ ನೋಡಿ, ಈ ಥರ ಹಳೇದು ದೇವ್ರ ಮನೆ ನಮ್ಮದು. ನಾನು ಎಲ್ಲೋ ನೋಡಿಬಿಟ್ಟು ಈ ಥರ ಮಾಡಿಸ್ಕೊಂಡೆ. ನಾನು ಕಾರ್ಪೆಂಟ್ರಿಗೆ ಹೇಳ್ಬಿಟ್ಟು ನನಗೆ ಈ ಡಿಸೈ ಈ ಥರ ಡಿಸೈನ್ ಮಾಡಿಕೊಡಿ ಅಂತ. ಸೊ ಇಲ್ಲೆಲ್ಲ ನನ್ನ ಖಾಲಿ ಇತ್ತಲ್ಲ, ಇದನ್ನೇನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ನನಗೊಂದು ಐಡಿಯಾ ಬಂತು. ಸೊ ಇದನ್ನೇ ಯಾಕೆ ಇಟ್ಕೋಬಾರ್ದು ಅಂತ ತಲೆನಲ್ಲಿ ಬಂತು. ಸೊ ಅದಕ್ಕೆ ನಾನು ಏನೂ ಆಲ್ಟ್ರೇಷನ್ ಮಾಡದೆ ಬರೀ ವುಡ್ ವರ್ಕ್ ಮಾಡಿಸ್ಕೊಂಡೆ. ಈ ರೀತಿ ಈ ಥರ ಸ್ಟೆಪ್ ಸ್ಟೆಪ್ ಮಾಡಿಸ್ಕೊಂಡೆ. ಅಲ್ಲೇನಾದರೂ ತಂದು ಇಡಬೇಕಲ್ಲ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನನಗೆ ಒಂದು ಐಡಿಯಾ ಬಂತು. ಸೊ ಈ ಪಾತ್ರೆಗಳನ್ನ ಯಾಕೆ ಅಲ್ಲಿ ಇಟ್ಕೊಂಡು ಜೋಡಿಸ್ಕೋಬಾರ್ದು ಅಂತ. ಸೊ ಹಾಗೆ ನಾನು ನೋಡಿ ಸ್ವಲ್ಪ ಹಳೇದು ನೋಡಿ, ಇಪ್ಪತ್ತೇಳು ವರ್ಷದ ಹಳೇದು ದೇವ್ರ ಮನೆ ಇದು. ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ, ಏನೂ ಒಡೆದಾಕಕ್ಕೆ ಹೋಗಿಲ್ಲ. ಅದಕ್ಕೆ ಸ್ವಲ್ಪ ವುಡ್ ವರ್ಕ್ ಮಾಡಿಸ್ಕೊಂಡು. ಬಟ್ ಇವಾಗಂತೂ ನಮ್ಮ ದೇವ್ರ ಮನೆ ತುಂಬ ಇಷ್ಟ ನನಗೆ. ನೋಡಿ ಈ ಥರ ಕಾಣುತ್ತೆ. ಒಂದು ಕೆಳಗಡೆ ಡ್ರಾಯರ್ ಇದೆ, ಅಲ್ಲೆಲ್ಲ ಸಾಮಾನು ಇಟ್ಕೋಬೋದು. ನೋಡಿ ಇಲ್ಲಿ ನಾನು ಯಾವ ರೀತಿ ಪಾ ಈ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಳ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ ರೈಲ್ ಚೊಂಬನ ಈ ಫಸ್ಟ್ ಸ್ಟೆಪ್ಪಲ್ಲಿ ಇಟ್ಕೊಳ್ತೀನಿ ನಾನು, ಇಲ್ಲಿ ಇಟ್ಕೊಳ್ತೀನಿ. ಹಾಗೆಯೇ ನೋಡಿ ಇಲ್ಲಿ ಬಂದು ಇದು ನೋಡಿ ಇದನ್ನ ಇಟ್ಟಿದ್ದೀನಿ. ನೋಡಿ ಅದ್ರ ಮೇಲೆ ಒಂದು ಬರೆದಿದ್ದಾರೆ, ಕನ್ನಡದಲ್ಲಿ ಬರೆದಿದ್ದಾರೆ, ಅದನ್ನು ಹೇಳ್ತೀನಿ ಏನು ಅಂತ. ಇಲ್ಲಿ ಗಣೇಶನ ಇಟ್ಕೊಳ್ತೀನಿ. ಅದರ ಅಕ್ಕಪಕ್ಕ ಒಂದು ಗಂಟೆ ಒಂದು ದೀಪ ಇತ್ತು, ನನ್ನ ಹತ್ರ ಏನು ಜಾಸ್ತಿ ಇರಲಿಲ್ಲ, ಅದನ್ನೇ ಹಾಗೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಅಂದರೆ ಇದನ್ನು ಎಲ್ಲ ರಿಯೂಸ್ ಮಾಡ್ಕೊಂಡಿದ್ದೀನಿ ನಾನು, ಯಾವುದನ್ನು ಹೋಗಿ ಹಳೆ ಪಾತ್ರೆಗೆ ಹಾಕಿ ಅದ್ರಲ್ಲಿ ಬರೋ ಪುಡಿ ಕಾಸಿಗೆ ನಾನು ಆಸೆ ಪಡಲಿಲ್ಲ. ಸೊ ಹಂಗಾಗಿ ಈ ಥರ ಜೋಡಿಸ್ಕೊಂಡೆ, ನನಗಂತೂ ತುಂಬ ಖುಷಿಯಾಗುತ್ತೆ. ಈಗ ಸಾಮಾನ್ಯವಾಗಿ ತೊಳೆಯೋಕ್ಕಾಗಲ್ಲ ಅಂತ ಸುಮಾರು ಪಾತ್ರೆಗಳನ್ನೆಲ್ಲ ಹಿತ್ತಾಳೆ ಹಳೆ ಪಾತ್ರೆ ಅಂಗಡಿಗಳಿಗೆ ಹಾಕ್ಬಿಟ್ಟಿದ್ದಾರೆ. ನೋಡಿ ನಾನು ಇದನ್ನು ಈ ಥರ ಜೋಡಿಸ್ಕೊಂಡಿದ್ದೀನಿ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಹಾಗೆ ಆ ಕೆಳಗಿನ ಸ್ಟೆಪ್ ಮೇಲೆ ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ತುಂಬಿಸ್ಬಿಟ್ಟು ಏನಾದರೂ ಒಂದು ಹೂವನ್ನು ಏನಾದರೂ ಇಟ್ಟರೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ಥರ ಕಾಣುತ್ತೆ. ಮತ್ತು ಹಾಗೆ ತೂಗು ದೀಪ, ಇದನ್ನು ನಾನು ಇತ್ತೀಚೆಗೆ ಕೊಂಡ್ಕೊಂಡಿದ್ದು. ದೇವ್ರ ಮನೇಲಿ ಈ ಥರ ತೂಗು ದೀಪ ಇದೆ ನೋಡಿ. ನಾನು ರೇಚಮ್ ಮೇಲೆ ಒಂದು ಸ್ಟೆಪ್ಪಲ್ಲಿ ಇಟ್ಟಿದ್ದೀನಿ, ಕೆಳಗಡೆ ಸ್ಟೆಪ್ಪಲ್ಲಿ ಗಣೇಶನ ಇಟ್ಬಿಟ್ಟು ಆ ಕಡೆ ಒಂದು ಗಂಟೆ ಈ ಕಡೆ ಒಂದು ದೀಪ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಬಂದುಬಿಟ್ಟು ಅದೇ ಇನ್ನೊಂದು ಪಾತ್ರೆ ಇತ್ತಲ್ಲ ಅದನ್ನು ಕೂಡ ಇಟ್ಟಿದ್ದೀನಿ. ಈಗ ನೋಡಿ ನಾವೇನು ತುಂಬ ಹೆಚ್ಚು ಖರ್ಚು ಇಲ್ದಂಗೆ ಇರೋ ಪಾತ್ರೆನ ನಾನು ಯಾವ ಥರ ಇಟ್ಕೊಂಡು ಅದನ್ನು ಅಲಂಕಾರಿಕ ವಸ್ತುಗಳನ್ನಾಗಿ ಬಳಸ್ಕೊಂಡಿದ್ದೀನಿ ಅಂತ ನೋಡಿ. ಈ ಪಾತ್ರೆಯಲ್ಲಿ ಈ ಥರ ಕನ್ನಡದಲ್ಲಿ ಬರೆದಿದ್ದಾರೆ, ಬೈರ ಜೋಗಪ್ಪನ ಬೈರ ಜೋಗಪ್ಪನಿಗೆ ಅಂದ್ಬಿಟ್ಟು ಬೈರ ಜೋಗಪ್ಪನ ಭಕ್ತಿ ಅಂತ ಈ ಥರ ಬರೆದಿದ್ದಾರೆ. ಬರೆದ್ಬಿಟ್ಟು ನೋಡಿ ಇಲ್ಲಿ ಇವೆಲ್ಲ ನಮಗೆ ನೆಕ್ಸ್ಟ್ ಜನ್ರೇಷನ್ಗೆ ಈ ಥರದ್ದೆಲ್ಲ ನಮಗೆ ಸಿಗೋದಿಲ್ಲ. ಎಷ್ಟು ಲುಕ್ಕಾಗಿದೆ ನೋಡಿ ಅದು. ನಿಮ್ಗೆ ಈಗ ಮಾಡ್ತೀನಿ ಅಂದರೆ ಈ ಥರ ಚೆನ್ನಾಗೇ ಮಾಡಿಕೊಡಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಎರಡನ್ನೂ ಸೇರಿಸಿ, ಹಿತ್ತಾಳೆ ಮತ್ತು ತಾಮ್ರ ಎರಡನ್ನೂ ಸೇರಿಸಿ ಈ ಥರ ಮಾಡಿದ್ದಾರೆ.
ಇಲ್ಲಿ ಕೆಲವೊಂದು ವಸ್ತುಗಳಿದ್ದಾವೆ ನೋಡಿ. ಇಡ್ಲಿ ಪಾತ್ರೆ, ಇದು ನಮ್ಮ ಮಾವನವ್ರ ಕಾಲದ್ದು. ಇನ್ನೊಂದೆರಡು ಇದು ದೊಡ್ಡದು ನಾನು ಕೊಂಡ್ಕೊಂಡಿದ್ದು. ಮತ್ತು ಒಂದು ಕ್ಯಾರಿಯರ್ ಕೂಡ ನಮ್ಮ ತಂದೆಯವ್ರ ಕಾಲದ್ದು. ಅವರು ಅವಾಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಊಟನ ತೊಗೊಂಡು ಹೋಗ್ತಿದ್ರಂತೆ. ಇದು ನಮ್ಮ ತಾಯಿಯವ್ರ ಮನೆಗೆ ಕೊಟ್ಟಿದ್ದು. ಇದು ನಾನೇ ಕೊಂಡ್ಕೊಂಡಿದ್ದು ದುಡ್ಡು ಕೊಟ್ಟು. ನನಗೆ ಸ್ವಲ್ಪ ಈ ಥರ ಹಿತ್ತಾಳೆ ಪಾತ್ರೆಗಳ ಕಲೆಕ್ಷನ್ಸ್ ಎಲ್ಲ ತುಂಬ ಇಷ್ಟ. ಈ ಚೊಂಬು ಅಷ್ಟೇ, ಇದು ನಮ್ಮ ಮಾವನವ್ರ ಕಾಲದ್ದೇ. ಸೊ ಈ ಥರ ಹಬ್ಬ ಎಲ್ಲ ಬಂದರೆ ನಾನು ಇದನ್ನು ಸ್ವಲ್ಪ ನಿಂಬು ನಿಂಬು ಪಾಕೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಕಾಣೋ ಹಾಗೆ ಮನೆಯಲ್ಲೇ ಇಟ್ಕೊಳ್ತೀನಿ. ನಂಗೆ ಈ ಥರ ಎಲ್ಲ ಮಾಡೋದಂದರೆ ತುಂಬ ಇಷ್ಟ. ನೋಡಿ, ಇದು ಅದೇ ಕ್ಯಾರಿಯರು ಈ ಥರ ಇರುತ್ತೆ ನೋಡಿ. ಇವಾಗೆಲ್ಲ ಈಸಿಯಾಗಿ ಸುಮ್ಮನೆ ಒಂದು ಕ್ಲಿಪ್ ಇರುತ್ತೆ, ಅದು ನಿಮ್ಗೆ ಓಪನ್ ಮಾಡಿದ್ರೆ ಬಂದ್ಬಿಡುತ್ತೆ. ಬಟ್ ಇದು ನೋಡಿ ತುಂಬ ಕಷ್ಟ. ಇದು ನೋಡಿ ಇಡ್ಲಿ ಪಾತ್ರೆ, ಬರೀ ಎಂಟು ಇಡ್ಲಿಗಳು ಮಾತ್ರ ಬೇಯುತ್ತೆ ಇದರಲ್ಲಿ. ಇದನ್ನು ನಾನು ಏನಾದರೂ ಒಂದು ಪ್ಲ್ಯಾಂಟ್ ಇಟ್ಬಿಟ್ಟು ಅದನ್ನು ಒಂದು ಶೋ ಥರ ಮಾಡ್ಕೊಳ್ತೀನಿ. ನೋಡಿ, ದೀಪನೆಲ್ಲ ನಾನು ಈ ಥರ ಜೋಡಿಸ್ಕೊಂಡಿದ್ದೀನಿ ಕೃಷ್ಣನ ಪಕ್ಕ. ಈ ಥರ ಒಂದು ದೀಪ ಮಾತ್ರ ನಾನು ಕೊಂಡ್ಕೊಂಡಿದ್ದು, ಇನ್ನು ಬಾಕಿದೆಲ್ಲ ಏನಾದರೂ ಗಿಫ್ಟು ಆ ಥರ ಬಂದಿದ್ದು. ಸುಮ್ಮನೆ ಎಲ್ಲೋ ಮೂಲೆಯಲ್ಲಿ ಅಟ್ಟದ ಮೇಲೆ ಎಸೆಯೋದ್ರ ಬದಲು ನೋಡಿ ಈ ಥರ ನಾವು ಜೋಡಿಸ್ಕೊಳ್ಳೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ, ನೀವು ನೋಡ್ತಾ ಇರ್ಬೋದು. ಪಾತ್ರೆನೂ ಉಪಯೋಗಿಸ್ಕೊಂಡಂಗೆ ಆಯಿತು, ಮತ್ತು ಆ ಜಾಗನೂ ತುಂಬ ಕಳೆ ಬಂತು. ಇದನ್ನು ನೋಡಿ ನಾನು ಯಾವ ಥರ ಜೋಡಿಸ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಆನಂತರದಲ್ಲಿ. ಅದಕ್ಕೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತೇಳಿದ್ದು ನಾನು. ತೊಳೆಯೋಕ್ಕೂ ನಿಮಗೇನು ತುಂಬ ಕಷ್ಟ ಆಗೋದಿಲ್ಲ. ನಿಂಬುಪ್ಪಿದ್ರೆ ಐದೇ ನಿಮಿಷದಲ್ಲೆಲ್ಲ ತೊಳ್ಕೊಂಬಿಡ್ಬೋದು. ನಾನೊಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ ಅದ್ರ ಬಗ್ಗೆ. ನೋಡಿ, ಇದು ಅದೇ ಕ್ಯಾರಿಯರು ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಈ ಥರದ್ದು ನೀವು ಇವಾಗ ಹುಡುಕ್ತ್ರೂ ಸಿಕ್ಕೋದಿಲ್ಲ ನಿಮ್ಗೆ ಈ ಥರದ್ದು ಕ್ಯಾರಿಯರೆಲ್ಲ. ಮತ್ತು ಒಂದು ಊಟದ ತಟ್ಟೆ ಕೂಡ ಇದೆ, ಇದನ್ನು ತಣಿಗೆ ಅಂತಾರೆ, ಅದು ಕೂಡ ನಾನು ಇಟ್ಕೊಂಡಿದ್ದೀನಿ. ಅವಾಗೆಲ್ಲ ಇದೇ ಥರದ ತಟ್ಟೆಗಳಲ್ಲಿ ಊಟ ಊಟ ಮಾಡ್ತಿದ್ರು. ಬಟ್ ಇವಾಗ ಯಾರೂ ಇದರಲ್ಲಿ ಊಟ ಮಾಡೋದಿಲ್ಲ, ತೊಳೆಯೋದಕ್ಕೆಲ್ಲ ಕಷ್ಟ ಆಗುತ್ತೆ, ಹುಣ್ಸೆಹಣ್ಣಾಗಿ ತೊಳಿಬೇಕು ಅಂದ್ಬಿಟ್ಟು. ನೋಡಿ, ಕ್ಯಾರಿಯರ್ಗೆ ಒಂದು ಲಾಕಿಂಗ್ ಸಿಸ್ಟಮ್ ಇದೆ, ಅಂದರೆ ಸ್ಪೂನನ್ನು ಒಳಗೆ ಚುಚ್ಚಿಬಿಟ್ರೆ ಅದು ಲಾಕ್ ಆಗುತ್ತೆ, ಆ ಥರ ಇದೆ ಸಿಸ್ಟಮು. ಎಲ್ಲ ಮ್ಯಾನ್ಯಲ್ ಟೈಪು, ಯಾವುದೇ ಪ್ಲಾಸ್ಟಿಕ್ ಬಳಕೆ ಇಲ್ಲ. ನೋಡಿ, ಈ ಥರ ಲಾಕ್ ಮಾಡಿ ಈ ಸ್ಪೂನನ್ನು ಮೇಲ್ಗಡೆ ಚುಚ್ಚಿದ್ರೆ ಅದು ಲಾಕ್ ಆಗುತ್ತೆ ಈ ಥರ.
ಮತ್ತು ಹಾಗೆ ಒಂದು ಹಿತ್ತಾಳೆ ಸ್ಟವ್ ಕೂಡ ಇದು ನಮ್ಮ ಮಾವನವ್ರ ಕಾಲದ್ದೇ, ಹೆಚ್ಚು ಕಡಿಮೆ ಒಂದು ನೂರು ವರ್ಷದ್ದು ಅಂತಲೇ ಹೇಳಬೇಕು. ಅವರು ಉಪಯೋಗಿಸಿದ ನಂತರ ನಮಗೆ ಕೊಟ್ಟಿದ್ದರು, ನಾವು ಉಪಯೋಗಿಸ್ಬಿಟ್ಟು ಆ ನಂತರದಲ್ಲಿ ಗ್ಯಾಸ್ ಉಪಯೋಗ ಬಂದಮೇಲೆ ಬಿಟ್ಬಿಟ್ವಿ. ಬಟ್ ಗೊತ್ತಿಲ್ಲ, ಅಟ್ಟದ ಮೇಲೆ ಎಸ್ತಿದ್ದೆ ನಾನು ಇದನ್ನು, ಅದೇನೋ ನನ್ನ ತಲೆಗೂ ಬರ್ದಿ ಬಂದಿಲ್ಲ. ಆ ನಂತರದಲ್ಲಿ ನಾನು ಇದನ್ನು ಏನಾದರೂ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಿದ್ದಾಗ ಒಂದು ಸಣ್ಣ ಐಡಿಯಾ ಬಂತು. ನೋಡಿ, ಕ್ಯಾರಿಯರ್ ಬಂದು ಈ ಥರ ಇರುತ್ತೆ. ಈ ಕ್ಯಾರಿಯರ್ನ ನೋಡಿ ಈ ಥರ ಎಲ್ಲ ಲಾಕ್ ಮಾಡಿಬಿಟ್ಟು ಆ ಸೈಡಲ್ಲಿ ಆ ಥರ ಲಿಡ್ಡೆಲ್ಲ ಕ್ಲೋಸ್ ಮಾಡಿ ಈ ಥರ ಬ ಲಾಕ್ ಮಾಡಿಕೊಂಡು ನನ್ನ ಮೊಮ್ಮಗ ಬಂದರು ಇದನ್ನ ಇಟ್ಕೊಂಡು ಆಟ ಆಡ್ತಿರ್ತಾನೆ ಕೆಲವು ಸಂದರ್ಭದಲ್ಲಿ, ಅದನ್ನೆಲ್ಲ ಓಪನ್ ಮಾಡ್ಕೊಂಡು ಅವ್ನಿಗೊಂಥರ ಏನೋ ಖುಷಿಯಾಗುತ್ತೆ. ನೋಡಿ, ಈ ಥರ ಅದನ್ನೆಲ್ಲ ಫಿಕ್ಸ್ ಮಾಡಿಕೊಂಡು ಆ ಕಡೆ ಈ ಕಡೆ ಲಾಕ್ ಮಾಡಿಬಿಟ್ಟು ಮೇಲುಗಡೆ ಆ ಸ್ಪೂನ್ ಏನಿದೆಯಲ್ಲ ಈ ಥರ ಅದನ್ನು ಚುಚ್ಚಿಬಿಡೋದು ಆ ಸಂದಿನಲ್ಲಿ. ಸೊ ಅದು ಲಾಕ್ ಆಗಿಬಿಡುತ್ತೆ ನೀಟಾಗಿ, ನಿಮ್ಗೆ ಯಾವುದೇ ಕಾರಣಕ್ಕೂ ಅದು ಓಪನ್ ಆಗೋಲ್ಲ, ಈ ಥರ ಆಗುತ್ತೆ. ಈಗ ನೋಡಿ, ಇಡ್ಲಿ ಪಾತ್ರೆ ತೋರಿಸಿದ್ನಲ್ಲ, ನೋಡಿ ಈ ಥರದ್ದು ಎರಡು ಪ್ಲೇಟ್ ಇದೆ ಇಡ್ಲಿ, ಅಂದರೆ ಎಂಟು ಇಡ್ಲಿ ಆಗುತ್ತೆ. ಅಷ್ಟು ದೊಡ್ಡ ಪಾತ್ರೆಗೆ ನೋಡಿ ಇಷ್ಟೇ ಆಗೋದು. ನೋಡಿ, ಇದು ಅದ್ರದ್ದು ಮುಚ್ಚಳ, ಅದ್ರದ್ದು ಕ್ಯಾಪು. ಕ್ಯಾಪ್ನೇನು ನಾನು ಯೂಸ್ ಮಾಡ್ಕೊಳ್ಳಲ್ಲ, ಆ ಪಾತ್ರೆ ಮಾತ್ರ ಯೂಸ್ ಮಾಡ್ಕೊಳ್ತೀನಿ. ಎಲ್ಲ ಅಟ್ಟದ ಮೇಲೆ ಇಟ್ಟಿದ್ದೀನಿ, ಯಾವುದನ್ನು ನಾನು ಬಿಸಾಕಿಲ್ಲ. ಇದೇ ಥರ ನನ್ನ ಹತ್ರ ಅಂಡೆ, ದೊಡ್ಡ ಅಂಡೆ ಇದೆ, ಮತ್ತು ಗುಂಡಿ, ಬಿಂದಿಗೆ, ಬಕೆಟು, ಸುಮಾರು ಪಾತ್ರೆಗಳು. ನೋಡಿ ನಾನು ಈ ಥರ ಜೋಡಿಸ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸ್ಟವ್ ಮೇಲೆ ಒಂದು ಇಡ್ಲಿ ಪಾತ್ರೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಸ್ನೇಕ್ ಪ್ಲ್ಯಾಂಟನ್ನ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ವೆರಾಂಡದಲ್ಲಿ ಅಂತ. ಮತ್ತು ನೋಡಿ ಈ ಪಾತ್ರೆನ ನೋಡಿ, ಇದಕ್ಕೊಂದು ಸ್ವಲ್ಪ ನೀರು ತುಂಬಿಸ್ಬಿಟ್ಟು ಈ ಥರ ಹೂ ಇಟ್ಟರೆ ಅದು ಎಷ್ಟು ಲುಕ್ಕಾಗಿ ಕಾಣುತ್ತೆ ಅಂತ ನೀವು ನೋಡಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಒಂಥರ ಹಬ್ಬದ ಕಳೆನೇ ಬಂದ್ಬಿಡುತ್ತೆ ಇದನ್ನೆಲ್ಲ ಜೋಡಿಸಿದಾಗ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕಾಣ್ತಾ ಇದೆ ಅಂದ್ಬಿಟ್ಟು. ಮತ್ತು ಈ ಚೊಂಬನ್ನ ನೋಡಿ ಈ ಥರ ನೀರು ತುಂಬಿಸ್ಬಿಟ್ಟು ಇದಕ್ಕೆ ಏನು ನೀವೇನು ದುಡ್ಡು ಕೊಟ್ಟೇ ತರಬೇಕು ಅಂತಿರಲಿಲ್ಲ, ಮನೆಯಲ್ಲಿ ಯಾವುದಾದ್ರೂ ಹೂವಿನ ಗಿಡ ಇತ್ತು ಅಂದರೆ ಅದನ್ನೇ ಕಟ್ ಮಾಡಿಬಿಟ್ಟು ಇಲ್ಲಿಟ್ಟರೂ ಆಯಿತು. ನಮ್ಮ ಗಿಡದಲ್ಲಿ ಬಿಟ್ಟಿರೋದೇ ನೋಡಿ ಇದು ಕಣಗಿಲೆ ಗಿಡ. ಯಾವುದೇ ನೀವು ದುಡ್ಡು ಖರ್ಚು ಮಾಡದೆ ಎಷ್ಟು ಚೆನ್ನಾಗಿ ನಾವು ಮನೇನ ಅಲಂಕರಿಸ್ಕೋಬೋದು ಅನ್ನೋದನ್ನು ನೀವು ನೋಡ್ತಾ ಇದ್ದೀರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೀವೇ ನೋಡಿ. ಇದೆಲ್ಲ ನಮ್ಮ ಗಿಡದ ಹೂವೇ, ನಮ್ಮ ಮೇಲ್ಗಡೆ ಟೆರೇಸಲ್ಲಿ ಬಿಟ್ಟಿರೋವಂಥದ್ದನ್ನೇ ಕತ್ತರಿಸ್ಬಿಟ್ಟು ನಾನು ತಂದಿಟ್ಟಿದ್ದೀನಿ.
ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.